ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಅನೇಕ ಲೀಲೆಗಳನ್ನು, ಅನೇಕ ಪವಾಡಗಳನ್ನು ಮಾಡಿದರು. ಹೀಗೆ ಅವರು ಅನೇಕ ಲೀಲೆಗಳನ್ನು ಮಾಡ್ತಾ ಮಾಡ್ತಾ ಜನರಿಗೆ ಏನು ಮಾಡ್ತಿದ್ರು ಅಂದ್ರೆ ಆಧ್ಯಾತ್ಮದ ಬೋಧನೆಯನ್ನು ಮಾಡ್ತಾ ಇದ್ರು. ಜೊತೆಗೆ ಅವರಿಗೆ ಬದುಕು ಅಂದ್ರೇನು, ಬದುಕಿನ ಮೌಲ್ಯಗಳೇನು ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ರು. ಹೀಗಿರುವಂತಹ ಸಂದರ್ಭದೊಳಗ ಒಮ್ಮೆ ಶಿಗಿ ಹುಣ್ಣಿಮೆಯ ಸಂದರ್ಭದೊಳಗ ಆ ಎಲ್ಲರೂ ಅಡಿಗೆ ಮಾಡಿಕೊಂಡು ಊಟಕ್ಕೆ ಹೋಗುವಂತಹ ಸಂದರ್ಭದೊಳಗ ಆ ಹೊಲದ ದಾರಿಯಲ್ಲಿ ಹಾದು ಹೋಗ್ತಾ ಇರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳನ್ನ ಆ ಹೊಲದ ಹೆಣ್ಮಕ್ಳು ತಾಯಿಂದಿರು ಕರೀತಾರ. ಯಪ್ಪ ಅಜ್ಜ, ಇಲ್ಲಿ ಹಾದು ಹೊಂಟಿ ಉಂಡು ಹೋಗು ಅಂದಾಗ ಅವಾಗ ಅಜ್ಜ ಹೇಳ್ತಾನ, ಅಡಿಗೆ ಹೆಂಗ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ಒಂದು ಪದ್ಯದೊಳಗ ಬರಿತಾನ. ಅಡಗಿ ಮಾಡುವರೇನು ಇಬ್ಬರು ಕೂಡಿ ಅಡಗಿ ಮಾಡುವರೇನು. ಈ ಅಡಗಿ ಮಾಡುವುದು ಅಂತಂದ್ರ ಒಬ್ರ ಮಾಡ್ಬೇಕು ಅಂತಕ್ಕಂಥ ಅರ್ಥದೊಳಗ. ಇದರ ಅರ್ಥ ಏನಪ್ಪಾ ಅಂದ್ರ ನಮಗೆ ಯಾವ ರುಚಿ ಬೇಕಲ್ಲ ಆ ರುಚಿಗೆ ತಕ್ಕಂಗ ನಾವು ರುಚಿಯನ್ನು ಹಾಕಿಕೊಂಡು ಮಾಡ್ತಕ್ಕಂಥದ್ದಕ್ಕ ಅಡಗಿ ಅಂತಾರ. ಇಲ್ಲಿ ಅಡಗಿ ಅನ್ನೋ ಶಬ್ದಕ್ಕೆ ಎರಡು ರೀತಿಯೊಳಗ ಅರ್ಥವನ್ನ ಕೊಟ್ಟಿದಾರ. ಒಂದು ಏನಪ್ಪಾ ಅಂದ್ರ ಪೂಜೆ, ಇನ್ನೊಂದು ಏನಪ್ಪಾ ಅಂದ್ರ ಲೌಕಿಕ ರೀತಿಯೊಳಗ ನಮಗೆ ಬೇಕಾದಂತಹ ಪದಾರ್ಥಗಳನ್ನ ರೆಡಿ ಮಾಡ್ಕೋತಕ್ಕಂಥದ್ದು ಅಂತ. ಅದಕ್ಕೆ ಶರೀಫ್ ಅಜ್ಜ ಹೇಳ್ತಕ್ಕಂಥ ಅಡಿಗೆ ಎಂತದಂದ್ರ ಇಲ್ಲಿ ಅಡಿಗೆ ಮಾಡ್ಬೇಕು, ನಾವು ಬದುಕಿ ಬಂದೇವಲ್ಲ, ಹುಟ್ಟಿ ಬಂದೇವಲ್ಲ, ಇದು ಏನಪ್ಪಾ ಅಂದ್ರೆ ಅಡಿಗೆ ಮಾಡಾಕ್ ಬಂದೇವಿ. ಎಂತ ಅಡಿಗೆ ಮಾಡಾಕ್ ಬಂದೇವಂದ್ರ ನಾವು ಮಾಡಿದಂಥ ಅಡಿಗೆಯನ್ನ ಪರಮಾತ್ಮನಿಗೆ ಉಣಿಸಿ ನಾವು ಮೋಕ್ಷ ಅಂತಕ್ಕಂಥ ಫಲವನ್ನ, ಮೋಕ್ಷ ಅಂತಕ್ಕಂಥ ಶಕ್ತಿಯನ್ನ ಪಡ್ಯಾಕ ಬಂದೇವಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಹೇಳ್ತಾರ. ಅದಕ್ಕ ಅಡಿಗೆ ಎಷ್ಟು ಮಂದಿ ಮಾಡ್ಬೇಕಂದ್ರ ಒಬ್ರ ಮಾಡ್ಬೇಕಂತ. ಅಂದ್ರ ಆ ಮಾಡಿದಂಥ ಅಡಿಗೆ ಕೆಡೋದಿಲ್ಲ. ಇಬ್ರು, ಮೂರು, ನಾಲ್ಕು, ಐದು ಮಂದಿ ಹಿಂಗ ಕೂಡಿ ಮಾಡಿದ್ರ ಅಡಗಿ ಹಳಿಸಿ ಹೋಗ್ತತಿ, ಕೆಟ್ಟು ಹೋಗ್ತತಿ, ರುಚಿ ತಪ್ಪಿ ಹೋಗ್ತತಿ ಅಂತಕ್ಕಂಥದ್ದು. ಆದ್ದರಿಂದ ನಾವು ಅಡಿಗೆ ಮಾಡ್ಬೇಕಂದ್ರ ನಮ್ಮ ಅಡಿಗೆಯನ್ನ ನಾವೇ ಮಾಡ್ಬೇಕು ಅಂತಕ್ಕಂಥದ್ದನ್ನ ಶರೀಫಜ್ಜ ಅವರು ಬರೀತಾರ. ಪೊಡವಿ ಪಾಲಿಪ ಗೊಡವಿ ಯಾಕೆ ಕೆಡುವ ಸಿಟ್ಟಿನ ಕಲುಹ ಸಾಹಸಕ್ಕೆ ಬಲಿಯ ಬೀಳುವ ಒಲಿಯ ಕಂಡು ಸಲಹುವುದು ಸಾಕ್ಷಾತ್ ಎನಗೆ. ಇಂತಹ ಅಡಿಗೆ ಮಾಡುವಂಥ ಸಂದರ್ಭದೊಳಗ ಸಿಟ್ಟಿರಬಾರ್ದಂತ. ಅಡಿಗೆ ಮಾಡುವವರು ಯಾವಾಗ್ಲೂ ಸಮಾಧಾನದಿಂದ ಇರಬೇಕು ಅಂತ ಹೇಳಿ. ಸಿಟ್ಟಿತ್ತಂದ್ರ ಉಪ್ಪು ಖಾರ ಹೆಚ್ಚು ಕಡಿಮೆ ಆಗಿ ಮಾಡಿದ ಅಡಿಗೆ ಕೆಟ್ಟ ಹೋಗ್ತತಿ. ಅದಕ್ಕೆ ಅಡಿಗೆ ಮಾಡುವವ್ರ ಮನುಷ್ಯ ಹೆಂಗಿರ್ಬೇಕಂದ್ರ ನಿಂತ ನೀರಿದ್ದಂಗಿರ್ಬೇಕಂತ. ಅಂದ್ರೆ ಸಮಾಧಾನದಿಂದ ಚಿತ್ತ ಒಂದ ಸ್ಥಿರವಾಗಿದ್ದಾಗ ಮಾತ್ರ ಆ ಪರಮಾತ್ಮ ಅವ್ರ ಬುದ್ಧಿಯೊಳಗೆ ಹೊಕ್ಕೊಂಡು ಒಳ್ಳೆಯ ಅಡಿಗೆಯನ್ನು ಮಾಡುವಂಥ ಶಕ್ತಿಯನ್ನು ಕೊಡ್ತಾನಂತ.
ಪಲ್ಲೆ ಪಚ್ಚಡಿಯ ಮಾಡಿ ನಮ್ಮ ಗುರುವಿಗೆ ಮುಚ್ಚುತ ತಾನೀಡಿ, ಹೆಸರಿನ ಆಂಬರ ಕೋಸರಿ ಬೆಳೆಸಿ ಮೊಸರು ಮಜ್ಜಿಗೆ ಬೆಣ್ಣಿ ಕಾಸಿ, ಹಸನಾದದಿದು ಗುಪ್ತ ಮಾತಿದು ಚಿತ್ತಜಮುಖಿ ಎತ್ತಿ ನೋಡಲು. ಮತ್ತು ಇನ್ನು ಎಂತೆಂಥ ಅಡ್ಗೆ ಮಾಡಿಸ್ಬೇಕು ಅಂತಂದ್ರೆ ಪಲ್ಯ ಪಚಡಿ, ಆ ಅವಾಗಿನ ಕಾಲದೊಳಗ ಆಮ್ರ ಅಂತ ಹೇಳಿ ಮಾಡ್ತಿದ್ರು. ಹೆಸರು ಕಾಳು ಪಲ್ಯದ ಕಾಳುಗಳಿಂದ ಒಂದು ಸ್ವಲ್ಪ ಹೆಸರಿನ ಹೆಸರಿಟ್ಟನ್ನು ಹಚ್ಚಿ ಮಾಡ್ತಾ ಇದ್ರು. ಅವಾಗಿನ ಕಾಲದೊಳಗ ಎಲ್ಲರೂ ಸಹಿತ ಮುಂಜಾನಿಂದ ಸಂಜೆ ತನಕ ಒಂದು ಗಡಿಗೆ ತುಂಬ ಆಮ್ರವನ್ನು ಮಾಡಿಟ್ರೆ ಮನೆ ಮಂದಿ ಎಲ್ಲರೂ ಸಹಿತ ಅದೇ ಆಮ್ರವನ್ನ ಎಲ್ಲದಕ್ಕೂ ಬಳಸ್ತಾ ಇದ್ರು. ರೊಟ್ಟಿಗೂ ಬಳಸ್ತಾ ಇದ್ರು, ಅನ್ನಕ್ಕೂ ಬಳಸ್ತಾ ಇದ್ರು, ಎಲ್ಲ ರೀತಿಯೊಳಗೂ ಬಳಸ್ತಾ ಇದ್ರು. ಅಂದ್ರ ಅಷ್ಟು ರುಚಿಕಟ್ಟಾಗಿರ್ತಕ್ಕಂಥ ಒಂದು ಆಹಾರವನ್ನ ಆ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಕೊಸರಿ ಬೇಳಸಿ ಮೊಸರು ಮಜ್ಜಿಗೆ ಬೆಣ್ಣಿ ಕಾಸಿ, ಸಾರು ಇಲ್ಲ ಅಂತಂದ್ರೆ ಮನೆ ತುಂಬ ಹೈನ ಎಲ್ಲ ಮೊಸರು ಬೆಜ್ ಮಜ್ಜಿಗೆ ಬೆಣ್ಣೆ ಇವೆಲ್ಲವೂ ಸಹಿತ ಮನೆ ತುಂಬ ಇರ್ತಾ ಇತ್ತು. ಆದ್ದರಿಂದ ನಮ್ಮ ಹಿರಿಯರು ಯಾಕೆ ಅಷ್ಟು ಗಟ್ಟಿ ಇರ್ತಿದ್ರು ಅಂದ್ರೆ ಸಾಕು ಸಾಕು ಅನ್ನುವಷ್ಟು ಹೈನ ಇರ್ತಿತ್ತು, ಇಲ್ಲ ಅಂದ್ರೆ ಸಾಕು ಸಾಕು ಅನ್ನುವಷ್ಟು ಎಲ್ಲ ಪಲ್ಯದ ಕಾಳುಗಳು ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಯಾವುದೇ ರಾಸಾಯನಿಕಗಳು ಉಪಯೋಗ ಮಾಡದೇ ಇರತಕ್ಕಂಥ ಒಂದು ಕಾಳುಗಳು ಬಹಳಷ್ಟು ತಾಕತ್ತನ್ನು ಕೊಡ್ತಾ ಇದ್ವು ಅಂತಕ್ಕಂಥದ್ದನ್ನ ಬರೀತಾರೆ. ಇಂತಹ ಮಾಡಿದಂಥ ಅಡಿಗೆಯನ್ನು ನಾವು ಯಾರಿಗೆ ಮುಟ್ಟಿಸ್ಬೇಕು, ಯಾರಿಗೂ ಗೊತ್ತಾಗದಂಗ ಗುಪ್ತ ರೀತಿಯೊಳಗಂತಂತಾರಂದ್ರೆ ಯಾರಿಗೆ ಮುಟ್ಟಿಸ್ಬೇಕಂದ್ರೆ ಗುರುವಿಗೆ ನಾವು ಮೊದ್ಲೇಕ ನೀಡಿ ನಾವು ಉಣಬೇಕು ಅಂತಕ್ಕಂಥದ್ದು. ಅಣ್ಣ ಜ್ಞಾನಿಗಳ ಕಂಡು ಬಣ್ಣಿಸಲಾರೆ ಸಣ್ಣ ಶಾವಿಗೆಯನುಂಡು ಅನ್ನದಾನ ಇನ್ನು ಕೊಡಲು ಎನ್ನ ಸಿಂಹಾಸನಕ್ಕೆ ಬಂದು ಚನ್ನ ಶಿಶುನಾಳ ದೀಶನ ಅಡಿಗೆ ಓಂ ನಮಃ ಶಿವಾಯ ಎನ್ನುತ್ತ. ಅದಕ್ಕೆ ಇಂತಹ ಅತ್ಯಂತ ಕಿಮ್ಮತ್ತಿನ ಅಡಿಗೆಯನ್ನ ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲರೂ ಏನ್ ಮಾಡ್ತಾರಂದ್ರ ಜ್ಞಾನಿಗಳನ್ನ ಕಂಡು ಅವರಿಗೆ ಹೊಗಳ್ಕೊಂತ ಏನ್ ಮಾಡ್ತಾರಂದ್ರ, ಯಜ್ಜ ನಾವು ಸಣ್ಣ ಶಾವಿಗೆ ಮಾಡೇವಿ, ಆ ಚೀನಿ ಸಕ್ಕರೆ ಚೀನಿ ಸಕ್ಕರೆ ಸಣ್ಣ ಶಾವಿಗೆ ಬಸದೇವಿ, ಹಾಲೈತಿ ಉಂಡು ಹೋಗು ಅಂಥೇಳಿ ತಾವು ಮಾಡಿದ ಅಡಗಿಯನ್ನ ವರ್ಣನೆ ಮಾಡಿ ಮಾಡಿ ಬಣ್ಣ ಮಾಡಿ ಮಾಡಿ ಏನ್ ಮಾಡ್ತಿದ್ರಂದ್ರ ಜ್ಞಾನಿಗಳು ಅಂದ್ರ ಸಂತರು, ಶರಣರು, ಮಹಾತ್ಮರು, ಯೋಗಿಗಳಿಗೆ ಏನ್ ಮಾಡ್ತಿದ್ರಂದ್ರ ತಾವು ಮಾಡಿದ ಅಡಿಗೆಯನ್ನು ವರ್ಣನ ಮಾಡಿ ಬಣ್ಣ ಮಾಡಿ ಮಾಡಿ ಅವರಿಗೆ ಅನ್ನದಾನ ಮಾಡಿದ ನಂತರ ಮತ್ತೇನ್ ಮಾಡ್ತಿದ್ರಂದ್ರ ಅವರಿಂದ ಆಶೀರ್ವಾದವನ್ನ, ಅಖಂಡವಾದ ಆಶೀರ್ವಾದವನ್ನ ತೆಗೆದುಕೊಂಡು ಅಲ್ಲಿಂದ ತಾವು ಊಟ ಮಾಡ್ತಿದ್ರು ಅಂತಕ್ಕಂಥದ್ದು. ಇದರ ತಾತ್ಪರ್ಯ ಏನಪ್ಪಾ ಅಂತಂದ್ರ ಚನ್ನ ಶಿಶುನಾಳೀಶನ ನಡಿಗೆ ಓಂ ನಮ ಶಿವಾಯ ಎನ್ನುತ್ತಾ ಆ ಶರೀಫಜ್ಜನ ಒಂದು ಗುಡಿಗೆ ಬಂದು ಏನ್ ಮಾಡ್ತಿದ್ರು ಅಂದ್ರೆ ಹತ್ರ ಬಂದ್ರೆ ಏನ್ ಮಾಡ್ತಿದ್ರು ಅಂದ್ರೆ ಓಂ ನಮ ಶಿವಾಯ ಮಂತ್ರವನ್ನ ಜಪಿಸ್ತಾ ಇದ್ರು ಅಂತಕ್ಕಂಥದ್ದು. ಇದರ ಅರ್ಥ ಏನಪ್ಪಾ ಅಂದ್ರೆ ನಾವು ಸಹಿತ ಜೀವನ ಅಂತಕ್ಕಂಥದ್ದು ಏನಂದ್ರೆ ಹುಟ್ಟಿ ಬಂದೇವಲ್ಲ, ಇದ್ರೊಳಗೆ ನಾವು ಅಡಿಗೆಯನ್ನ ಮಾಡಿಕೊಂಡು ಮೋಕ್ಷ ಅಂತಕ್ಕಂಥ ಫಲವನ್ನ ಪಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ್ ಶಿವಯೋಗಿಗಳು ಹೇಳಿದಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.